ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ನನ್ನ ಹೆಸರು ಬಂದು ಸಮರ್ಥನಂ ಸಂಸ್ಥೆಯ ರೆಸಿಡೆಂಟ್ ಮ್ಯಾನೇಜರ್ ಆಗಿರುವಂತಹ ಕೃಷ್ಣ ಲಮಾಣಿಯವರು. ಸೊ ನನ್ನ ಜೊತೆಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಭಾಗಿಯಾಗಿರುವಂತಹ doctor Siddeshwar, Kadasiddeshwara Arts College and Sci Kotambari Science Institute of Hubli, ಹಾಗೆ ಅವರು ಇನ್ನೊಬ್ಬರು ಪ್ರೊಫೆಸರ್ ಆದಂತಹ ಶ್ರೀಯುತ ಸಿದ್ದಲಿಂಗಯ್ಯ sir, Kadasiddeshwara Arts College and Kotambari Science Institute of Hubli, ಹಾಗೆ ನನ್ನ ಸಹಮಿತ್ರರಾಗಿರುವಂಥ ನಮ್ಮ ಸಂಸ್ಥೆಯ ಸೀನಿಯರ್ ತರಬೇತುದಾರರಾಗಿರುವಂತಹ ಶ್ರೀಯುತ ಹರ್ಷ ಶರಾಫ್ ಅವರಿದ್ದಾರೆ. ಸೊ ಹರ್ಷ ಶರಾಫ್, ತಮಗೆಲ್ಲ ಗೊತ್ತಿರುವ ಹಾಗೆ ಸಮರ್ಥನಂ ಅಂಗವಿಕಲ ಸಂಸ್ಥೆ ಹೇಗೆ ಯಾವ ರೀತಿ ಜೀವನ ಸಾಗಿಸಬೇಕೆಂಬ ಮಹಾ ಉದ್ದೇಶದಿಂದ ನಾಲ್ಕು ಜಾಬ್ ಫೇರ್ ಮಾಡಿದ್ರಲ್ಲಿ ಅದರಲ್ಲಿ ನಿಮ್ಮ ಸಹಕಾರದಿಂದ ಸುಮಾರು ಆರು ಸಾವಿರದ ಹನ್ನೊಂದು ಅಭ್ಯರ್ಥಿಗಳು ಪಾರ್ಟಿಸಿಪೇಟ್ ಮಾಡಿ ಇಲ್ಲಿ ತನಕ ಎರಡು ಸಾವಿರದ ಒಂಬೈನೂರ ಐವತ್ತು ಐವತ್ತೊಂಬತ್ತು ಅಭ್ಯರ್ಥಿಗಳು ತಮ್ಮ ಉದ್ಯೋಗವನ್ನು ಪಡೆದುಕೊಂಡಿದ್ದಾರೆ. ಅದು ಒಂದು ಮಹಾ ಸಾಧನೆ ಅಂತಲೇ ಹೇಳಬಹುದು. ಅದರ ಪ್ರಯುಕ್ತವಾಗಿ ಕೆ ಎಲ್ ಸಂಸ್ಥೆಯ ಕಾಡಸಿದ್ದೇಶ್ವರ ಆರ್ಟ್ಸ್ ಕಾಲೇಜ್ ಮತ್ತು ಕೊತ್ತಂಬರಿ ಸೈನ್ಸ್ ಇನ್ಸ್ಟಿಟ್ಯೂಟ್ ಆಫ್ ಹುಬ್ಳಿ ಸಹಯೋಗದೊಂದಿಗೆ, ಅವರ ಸಹಕಾರ ಸಹಕಾರದೊಂದಿಗೆ ಇದೇ ನವೆಂಬರ್ ಇಪ್ಪತ್ತರಂದು ಒಂಬತ್ತು ಗಂಟೆಯಿಂದ ಒಂದು ಮಹಾ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದಕ್ಕೆ ತಮ್ಮ ಎಲ್ಲ ಪತ್ರಿಕಾ ಮತ್ತು ಟಿವಿ ಮಾಧ್ಯಮ ಮಾಧ್ಯಮದವರ ಸಹಕಾರ ತುಂಬ ಬೇಕಾಗಿದೆ. ಈಗಾಗಲೇ ಹೀಗೆ ಹಿಂದೆ ಮಾಡಿದಂತಹ ಸಹಾಯ ಮತ್ತು ಈ ಇದು ಉದ್ಯೋಗ ಮೇಳಕ್ಕೂ ಬೇಕು. ಇದರಲ್ಲಿ ನಮ್ಮ ನಿರೀಕ್ಷೆ ಸುಮಾರು ಐನೂರಿಂದ ಎಂಟುನೂರು ಅಭ್ಯರ್ಥಿಗಳು ಭಾಗವಹಿಸಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಎಂಪ್ಲಾಯಿಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಅದಕ್ಕೆ ಮತ್ತಷ್ಟು ನೀವು ಪುಷ್ಟಿ ನೀಡಿದ್ದೇ ಆಯ್ತಂದ್ರೆ ಅಥವಾ ನಮ್ಮ ಈ ಪ್ರಕಟಣೆಯನ್ನು ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಮತ್ತು ಉದ್ಯೋಗಾವಕಾಶಗಳಿಗೆ ಹಬ್ಬಿದಾಗಿದ್ದಲ್ಲಿ ಇದು ಒಂದು ಮಹಾ ಉದ್ಯೋಗ ಮೇಳ ಯಶಸ್ವಿಯಾಗಿ ಸಾಗಲಿಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳ್ತೀವಿ. ಇಲ್ಲಿವರೆಗೆ ಇಪ್ಪತ್ತ್ಮೂರು ಕಂಪ್ನಿಗಳು ರಿಜಿಸ್ಟರ್ ಆಗಿದ್ದಾವೆ. ಇನ್ನು ಏಳರಿಂದ ಎಂಟು ಕಂಪ್ನಿಗಳು ಬರುವ ಹಾಗೆ ನಿರೀಕ್ಷೆ ಇದೆ. ಇದಕ್ಕೂ ಕೂಡ ತಮ್ಮ ಸಹಕಾರ ಅತ್ಯಮೂಲ್ಯ ಅಂತ ಹೇಳ್ಬೋದು. ಆಮೇಲೆ ಆ ದಿನ ಎಲ್ಲ ಭಾಗ ಭಾಗವಹಿಸುವಂತ ಕೂಡ ಇರುತ್ತೆ ಅವರಿಗೆ. ಅವರು ಅವರು ಬರುವಾಗ ದಯಮಾಡಿ ಅವ್ರು ಏನ್ ತರಬೇಕಂದ್ರೆ ಮೂರು ಅಥವಾ ನಾಲ್ಕು ಬಯೋಡಾಟಾಗಳು, ಆಮೇಲೆ Aadhaar card, basic education documentation, ಆಮೇಲೆ ಇಲ್ಲಿ ಭಾಗವಹಿಸಲು ಅಟ್ಲೀಸ್ಟ್ ಟೆಂತ್ ಪಾಸ್ ಆಗಿರ್ಬೇಕು. ಟೆಂತ್ ಅಬೋ ಎಜುಕೇಶನ್ ತುಂಬ ಒಳ್ಳೆಯದು. ಆಮೇಲೆ ಬರುವಂಥ ಕಂಪ್ನಿಗಳು ಬಿ ಪಿ ಒ ಸಂಬಂಧಪಟ್ಟ ಹಾಗೆ ರಿಟೇಲ್, ಮ್ಯಾನುಫ್ಯಾಕ್ಚರಿಂಗು, ಫಿನಾನ್ಸು, ಬ್ಯಾಂಕಿಂಗು ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥ ಕಂಪ್ಯೂಟರ್ ಸ್ಕಿಲ್ ಎಲ್ಲರೂ ಭಾಗವಹಿಸಬಹುದು. ಇದು ಕೇವಲ ಅಂಗವಿಕಲರಿಗೆ ಅಷ್ಟೇ ಅಲ್ಲದೆ ಅಂಗವಿಕಲ ಅಲ್ಲದ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಅವಕಾಶ ಇದೆ. ಹಾಗಾಗಿ ಎಲ್ಲರೂ ಕೂಡ ಭಾಗವಹಿಸಬಹುದು. ಅದಕ್ಕೆ ಎಲ್ಲ ಡಿಗ್ರಿ ಮುಗಿಸಿದವರು ಇರ್ಬೋದು ಅಥವಾ ಉದ್ಯೋಗ ಹುಡುಕ್ತಾ ಇರುವಂತಹ ಅಭ್ಯರ್ಥಿಗಳಿಗೆ ಇದರ ಮಾಹಿತಿ ತಲುಪಲಿಕ್ಕೆ ತಮ್ಮ ಸಹಾಯ ತುಂಬ ಬೇಕಾಗಿದೆ ಅಂತ ಕೇಳ್ಕೊತೇನೆ. ಇದು ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಸಿದ್ದೇಶ್ವರ ಅವರು ಯಾರು ಮಾತಾಡಬೇಕು ಅಂತ ಹೇಳ್ಕೊತೇನೆ.
ನಮ್ಮ ಕಾಲೇಜಿಗೆ ಬಂದು ನಮ್ಮ ಪ್ರಾಂಶುಪಾಲರ ಜೊತೆ ನಾವು ಹಿಂಗೆ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ತೀವಿ ಅಂತ ಪ್ರಸ್ತಾಪ ಮಾಡಿದ್ರು. ಸೊ ನಾವು ಆ ಸಂಸ್ಥೆ ಬಗ್ಗೆ ಕೆಲವು ವಿಚಾರಗಳನ್ನು ತಿಳ್ಕೊಂಡು, ಸೊ ಅವರು ಈ ಹಿಂದೆನೂ ಕೂಡ ಸಕ್ಸಸ್ ಆಗಿ ಆ, ಉದ್ಯೋಗ ಮೇಳಗಳನ್ನು ಕಂಡಕ್ಟ್ ಮಾಡಿರ್ತಾರೆ ಬೇರೆ ಬೇರೆ ವೆನ್ಯೂಗಳಲ್ಲಿ. ಅಂಡ್ ಅವ್ರು ಹೇಳಿದ ಹಾಗೆ nearly two thousand nine hundred ಅವರು ಉದ್ಯೋಗಾಕಾಂಕ್ಷಿಗಳಿಗೆ ಅವರು ಕೆಲಸವನ್ನು ಬೇರೆ ಬೇರೆ ಬಿ ಪಿ ಒ ಕಂಪ್ನಿಗಳಾಗಲಿ, ಬೇರೆ ಬೇರೆ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಸಲ್ಲಾಗಲಿ, ಸೊ ಇವೆಲ್ಲ ನೋಡಿಕೊಂಡು ನಮ್ಮ ಮತ್ತೆ ಇನ್ನೊಂದು ಏನಂದರೆ, ನಮ್ಮ ಕಾಲೇಜ ಅದರಲ್ಲೂ ಎಲ್ಲರಿಗೂ ಹೋಗು ಬರಲಿಕ್ಕೆ ಸನಿಹವಾಗಿದೆ. ವಿದ್ಯಾನಗರದಲ್ಲಿ ಹೋಗೋದಿಲ್ಲ. ಅದರಲ್ಲೂ ಇವರು ನಾವು ಅಂಗವಿಕಲರಿಗೆ ಮೈನ್ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಅದು ಒಂದು ಸದುದ್ದೇಶ ಇವರಲ್ಲಿ ಇದೆ ಅಂತ ತಿಳ್ಕೊಂಡು ನಾವು ನಮ್ಮ ಪ್ರಾಂಶುಪಾಲರು ಹಾಗೂ ನಮ್ಮ ಪ್ಲೇಸ್ಮೆಂಟ್ ಆಫೀಸರ್ ಗುಡ್ಕಟ್ಟಿಯವರ ಜೊತೆ ಚರ್ಚೆ ಮಾಡಿ ನಾವು ಇವರಿಗೊಂದು ಅನುಕೂಲ ಮಾಡಿಕೊಡ್ಬೋದು ಅಂತೇಳಿ, ನಮ್ಮ ಶೈಕ್ಷಣಿಕವಾಗಿಯೂ ನಾವು ಏನು ತೊಂದರೆ ತಗೊಳ್ಳಲ್ಲ, ಅವರಿಗೊಂದು ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಅವಕಾಶ ಮಾಡಿಕೊಟ್ಟಿವಿ. ಇದೇ ನವೆಂಬರ್ ಇಪ್ಪತ್ತರಂದು ಅವರು ಉದ್ಯೋಗ ಮೇಳವನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದರ ಸಲುವಾಗಿ ಅವರಿಗೆ ನಾವು ನಮ್ಮ ಕಾಲೇಜ್ ವತಿಯಿಂದ ಹಾಗೂ ನಮ್ಮ ಕೇಲಿ ಸಂಸ್ಥೆ ವತಿಯಿಂದ ಆ, ಒಳ್ಳೆಯ ಒಳ್ಳೆಯದಾಗಲಿ ಅಂತ ಆಶಿಸಿ, ಆ, ಉದ್ಯೋಗ ಮೇಳಗಳ ನಮ್ಮ ಯಶಸ್ವಿಯಾಗಿ ಆಗಲಿ ಅಂತೇಳಿ ನಾವು ನಿಮ್ಮ ಮೂಲಕ ಪ್ರಾರ್ಥಿಸ್ತೀವಿ.